Hello sir, hi, ನಮಸ್ತೆ.
ನಮಸ್ತೆ ಸರ್.
ವೆಂಕಟ್ ಸೆಂಟರ್ ಹೇಗೆ ಗೊತ್ತಾಯಿತು ಸರ್, ಹೇಗೆ ಪರಿಚಯ ಆಯಿತು?
ನನ್ನ ಫ್ರೆಂಡ್ ಹೇಳಿದ್ದಾರೆ, ಇಲ್ಲಿ ಡಾಕ್ಟ್ರು ವೆಂಕಟೇಶ್ ಸರ್ ಅಂತ ಇದ್ದಾರೆ, ಅವರು ನೋಸ್ ಸರ್ಜರಿ ಮಾಡ್ತಾರೆ ಅಂತ ಅಂದಿದ್ದಾರೆ. ಇಲ್ಲಿ ಬಂದು ಮೀಟ್ ಮಾಡಿದಾಗ ಗೊತ್ತಾಯಿತು.
ಓಕೆ, ಸೊ ನೋಸ್ ಸರ್ಜರಿ ಅಂದರೆ ಸೊ rhinoplasty ಸರ್ಜರಿ ಮಾಡಿಸ್ಕೊಂಡಿದ್ದೀರಾ. ಸರ್ಜರಿ ಏನು ಸರ್, ನೋವಿತ್ತಾ ಏನಾದರೂ, ಪೇಯ್ನ್ ಏನಾದ್ರು ಇತ್ತಾ ನಿಮಗೆ?
ಏನಿಲ್ಲ ಸರ್, ಪೇಯ್ನ್ ಅಂತ ಏನು ಅನಿಸಿಲ್ಲ.
ಹೌದು. ಓಕೆ
ಅದು ಆಪ್ರೇಷನ್ ಆದಮೇಲೆ ಒಂದು 3 to 2 weeks pain ಅಂತ ಇರುತ್ತೆ, ಆಮೇಲೆ ರಿಕವರಿ ಆಗುತ್ತೆ.
ಓಕೆ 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 ಈಗ ನಿಮಗೆ ಏನು ಲೈಕ್ ಚೇಂಜಸ್ ಕಾಣ್ತಿದೆಯಾ ನಿಮಗೆ ಏನಾದರೂ?
ಹಾಂ, ಚೇಂಜಸ್ ಕಾಣ್ತಿದೆ, ಮುಂಚೆಗಿಂತ ಇವಾಗ ಮೇಲು.
ಓಕೆ
ಮುಂಚೆ ನೋಸು ಬಿಗ್ಗಿತ್ತು, ಇವಾಗ ಸ್ಮಾಲ್ ಆಗಿದೆ.
ಓಕೆ ಓಕೆ ಪ್ರಾಪರ್ ಶೇಪ್ ಬಂದಿದೆ ಅಂತ ಹೇಳ್ತಾ ಇದ್ದೀರಾ.
ಹಾಂ, ಶೇಪ್ ಬಂದಿದೆ.
ಹಾಗೆ ನಮ್ಮ ಡಾಕ್ಟರ್ ಅನಿಕೇತ್ ಸರ್ ಬಗ್ಗೆ ಒಂದೆರಡು ಮಾತು ಅಂದರೆ ಏನು ಹೇಳ್ತೀರಾ?
ಅವರು ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಬಂದವ್ರನ್ನ, ಕೇರು ಚೆನ್ನಾಗಿ ಮಾಡ್ತಾರೆ.
ಹಾಂ,
ಸ್ಟಾಫ್ಸು ಅವರೆಲ್ಲ ಚೆನ್ನಾಗಿ ನೋಡ್ಕೊತಾರೆ ನಮ್ಮನ್ನು ಬಂದಾಗೆಲ್ಲ.
ಸ್ಟಾಫ್ ಬಗ್ಗೆ ಒಂದೆರಡು ಮಾತು ಅಂದರೆ ಏನು ಹೇಳ್ತೀರಾ ಸರ್?
ಸ್ಟಾಫ್ಸು ಇಲ್ಲಿ ಬಂದಾಗ ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡ್ತಾರೆ.
ಹಾಂ ಸರ್, ವೆಂಕಟ್ ಸೆಂಟರ್ ಬೇರೆಯವ್ರು ರೆಕಮೆಂಡ್ ಮಾಡ್ತೀರಾ?
ಹಾಂ, ಮಾಡ್ತೀನಿ sir.
Okay sir, thank you sir.
Thank you sir.